ಸೈನ್ಸ್ ಮಾಡಿದವ್ರು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗ್ಬೇಕಂತಾರೆ, ಹೆಂಗೆ ನೀವು ಟೀ ಮಾರ್ಬೇಕಂತ?
ಹಾಗೆ ಸರ್, ಏನೋ ಒಂದು ನಮ್ಮದು ಇನ್ನೊಬ್ಬ ಕೈ ಕಡೆ ದುಡಿಯೋದು ನಂಗೆ ಇಷ್ಟ ಇಲ್ಲ ಸರ್. ಒಂದ್ಸಲ ಐದು ವರ್ಷ ಬೆಂಗಳೂರು ವರ್ಕ್ ಮಾಡೀನಿ ಸರ್. ನಾನು ವರ್ಷ ಬೆಂಗಳೂರು ಕೆಲಸ ಕೆಲಸ ಮಾಡೀನಿ ನಾನು.
ಓಕೆ
ಬಟ್ ಅಲ್ಲಿ ಐದು ವರ್ಷದಲ್ಲಿ ನಾ ಏನು ಸಂಪಾದನೆ ಮಾಡಲಿ ಸರ್.
ಓಕೆ
ಟೋಟಲಿ ಒಂದು ಐವತ್ತು ಸಾವಿರ ತಿಂಗಳು ವರ್ಷಿಗೆ ಐವತ್ತು ಸಾವಿರ ಸಂಪಾದನೆ ಮಾಡಿಲ್ಲ.
ಓಕೆ.
ಬಟ್ ಈ ಬಿಸ್ನೆಸ್ಸಲ್ಲಿ ಮಂತ್ಲಿ ಏನಿಲ್ಲ ಅಂದ್ರೆ ಒಂದು.
ನಾನು ಕರ್ನಾಟಕದ ಕಿರೀಟ ಬೀದರ್ನಲ್ಲಿದ್ದೇನೆ. ಉತ್ತರ ಕರ್ನಾಟಕದ ಮಂದಿಗೆ ಒನ್ ಟೈಮ್ ಊಟ ಇಲ್ದ್ರೂ ನಡೀತದೆ, ಆದ್ರೆ ಚಹಾ ಕಂಪಲ್ಸರಿ ಬೇಕೇ ಬೇಕು. ಎಲ್ಲರೂ ಸಕ್ರೆ ಚಹಾ ಕೊಂಡಿರಿ, ಆದ್ರೆ ಎಲ್ಲಾದ್ರೂ ಬೆಲ್ಲದ ಚಹಾ ಕೊಂಡಿರಿ? ಬರ್ರಿ, ನಿಮಗೆ ಬೀದರ್ದಾಗ ತೋರಿಸ್ತೀನಿ. ಬೆಲ್ಲದ ಚಹಾ ಅನ್ನೋ ಒಂದು ಟೀ ಅಂಗಡಿ ಇದೆ. ಅಲ್ಲಿ ಹೇಗೆಲ್ಲ ಬೆಲ್ಲದ ಚಹಾ ಮಾಡ್ತಾರ, ಜನರು ಏನು ಹೇಳ್ತಿದಾರ ಎಲ್ಲವನ್ನ ಕೇಳೋಣ ಇವತ್ತಿನ. ಇಲ್ಲಿ ಬೆಲ್ಲದ ಚಾಯ್ಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂತ ನೀವು ನೋಡ್ಬೋದು. ಇಲ್ಲಿ ಎಲ್ಲ ಶಿಕ್ಷಕರು ಬರ್ತಾರೆ, ಗೌರ್ಮೆಂಟ್ ಸರ್ವೆಂಟ್ಗಳು ಬರ್ತಾರೆ, ಪ್ರೈವೇಟ್ ಎಂಪ್ಲಾಯಿಗಳು ಬರ್ತಾರೆ, ಸ್ಟೂಡೆಂಟ್ಸ್ ಬರ್ತಾರೆ. ಬಹುತೇಕರು ಎಲ್ಲರೂ ಕೂಡ ಬೆಲ್ಲದ ಚಾಯ್ ಪ್ರಿಯರಿ ಅಂತ ಹೇಳ್ಬೋದು ಬೀದರ್ನಲ್ಲಿ. ಸರ್, ಎಷ್ಟು ವರ್ಷ ಐತಿ ಈ ಶಾಪಿಗೆ ಬರ್ತಾ ಇದೆ?
ಸ್ಟಾರ್ಟಿಂಗ್ ಆಗಿನಿಂದ ಬೆಲ್ಲದ ಚಾಯ್ ನಾವು ಕುಡಿಯೋಕೆ ಬರ್ತೀವಿ. ಪ್ರತಿನಿತ್ಯ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಸಮಯ ನಾವು ಕುಡಿತೀವಿ. ನಾವು ಒಬ್ಬರೇ ಕೂಡ ಅಲ್ಲ, ನಮ್ಮ ಎಲ್ಲ ಸ್ನೇಹಿತರ ಜೊತೆ ನಾವು ಬಂದು ಕುಡಿತೀವಿ. ಬೆಲ್ಲದ ಸ್ವಾದವನ್ನು ನಾವು ಸವಿತಾ ಇರ್ತೀವಿ.
ಅಲ್ಲ, ಬಹುತೇಕ ಡಾಕ್ಟರ್ಸ್ಗಳು ಹೇಳ್ತಿದ್ರು ಸಕ್ಕರೆ ಚಾಕ್ಕಿಂತ ಬೆಲ್ಲದ ಚಹಾ ಉತ್ತಮ ಅಂತ ಹೇಳ್ತಿದ್ರು. ಏನಾರ ನಿಮಗೆ ಅನಿಸ್ತಾ ಇದೆಯಾ ಹಂಗೇನಾರ?
ಹೌದು, ಈ ಸಕ್ಕರೆದಿಂದ ರೋಗಗಳು ಉಂಟಾಗ್ತವೆ ಅನೇಕ. ಹಾಗಾಗಿ ಸಕ್ಕರೆ ಕಾಯಿಲೆ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಇವೆಲ್ಲ ಏನಾಗುತ್ತೆ ಅಂತಂದರೆ ರೋಗ ನಿರೋಧಕ ಶಕ್ತಿಯನ್ನು ಒಳಗೊಂಡಿರ್ತಕ್ಕಂಥದ್ದು ಬೆಲ್ಲದ ಚಾಯ್. ಸೊ ಹಾಗಾಗಿ ನಾವು ಬೆಲ್ಲದ ಚಾಯನ್ನ ನಾವು ತುಂಬ ಸ್ವಾದಕರಾಗಿ ಕುಡಿತೀವಿ.
ಬಹುತೇಕ ಕಡೆಗಳಲ್ಲಿ ಸಕ್ಕರೆ ಚಾಯ್ ಅವಾರ್ಡೇ ಮಾಡಿ
ಹಾಂ ಹಾಂ ಅವಾಯ್ಡ್ ಮಾಡಿದ್ದೇವೆ ಸರ್. ಈಗ ಏನೇ ಇದ್ರು ಭೀ ನಾವು ಬೆಲ್ಲದ ಚಹಾ ಚಹಾನೇ ಡೈಲಿ ಉಪಯೋಗ ಕೊಡೋದು ಕುಡಿದಾಗ
ದಿನಕ್ಕೆ ಎಷ್ಟು ಸಲ ಬರ್ತೀರಿ ಸರ್?
ದಿನಕ್ಕೆ ಮೂರ್ನಾಲ್ಕು ಸಲ ನಾವು ಇದೇ ಚಾಯ್ ಕುಡಿತೀವಿ ಸರ.
ದಿನಕ್ಕೆ ಮೂರ್ನಾಲ್ಕು ಸಲ. ನಮ್ಮ ಉತ್ತರ ಕರ್ನಾಟಕ ಮಂದಿ ಮೊದಲ ಚಾ ಕುಡಿಯೋರು ಸರ್, ಮತ್ತು ಬೆಲ್ಲದ ಚಾ ಅಂದ್ರೆ ಏನಾದ
ಬೆಲ್ಲದ ಚಹಾ ಅಂತಂದರೆ ಮತ್ತೆಷ್ಟು ಹೆಚ್ಚಿಗೆ ಅದರ ಕುಡ್ಲಿಕ್ಕೆ ಉಪಯೋಗ.
ಇಲ್ಲ ಸರ್, ನಾವರ ಈಗ ನಾಲ್ಕು ಸರಿ ಕುಡಿತೇವೆ. ಮಧ್ಯಾಹ್ನ ಲಂಚ್ ಟೈಮಿನಾಗೂ ಬಂದು ಊಟ ಮಾಡಿ ಬಂದು ಚಹಾ ಕುಡ್ದು ಹೋಗ್ತೇವೆ. ಬೆಳಗ್ಗೆ ಹೋಗ್ಲತ್ರ ಡ್ಯೂಟಿ ಹೋಗ್ಲತ್ರನು ಚಹಾ ಕುಡ್ದು ಹೋಗ್ತೇವೆ ರೀ ಬೆಲ್ಲದ ಚಹಾ. ಮತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಭೀ ಕುಡಿತೇವೆ, ಮತ್ತು ರಾತ್ರಿ ಎಂಟು ಗಂಟೆಗೂ ಬಂದ್ಕೊಂಡು ಹೋಗ್ತೇವೆ ಸರ್.
ದಿನಕ್ಕೆ ನಾಲ್ಕು ಸಲ ಬೆಲ್ಲದ ಚಾನೇ ಕುಡಿ.
ನಾಲ್ಕು ಸರಿ ಬೆಲ್ಲದ ಚಾನೇ ಕುಡಿತೇವೆ ಸರ್.
ಎಸ್, ರೋಹಿತ್ ಜಾಧವ್ ಅವರ ಕೈಯಿಂದ ಮಾಡಿರುವಂತಹ ಬೆಲ್ಲದ ಚಾಯನ ನಾನು ಕುಡಿತಾ ಇದ್ದೀನಿ. ನಾನು ಹೊರಗಡೆ ನೋಡಿದ್ದೆ, ಕೇವಲ ವಯಸ್ಸಾದವರು ಅಷ್ಟೇ ಕಾಣಿಸ್ತಾ ಇದ್ರು. ಆದರೆ ಒಳಗಡೆ ಬಂದಾಗ ಎಲ್ಲ ಯುವಕರು ಕೂಡ ಇದ್ರು, ಅವರು ಕೂಡ ಚಾನ ಕುಡಿಯೋದಕ್ಕೆ ಬಂದಿದ್ದಾರೆ. ಬ್ರದರ್, ಯಾವಾಗಿಂದ ಬರ್ತೀರಾ ಈ ಟೀ ಶಾಪ್ಗೆ?
ನಾವು ಓಪನಿಂಗ್ ಮಾಡಿದ್ರಿ ಯಾವಾಗಂದರೆ ಒಂದು ಒಂದು ಎರಡು ಮೂರು ತಿಂಗಳು ಆಗಿರ್ಬೋದು. ಅವಾಗಿಂದ ನಾವು ಇಲ್ಲೇ ಬರ್ತೀವಿ, ರೆಗ್ಯುಲರ್ ಕಸ್ಟಮರ್ ಇದ್ದೀವಿ. ಮತ್ತು ಬೆಳಗ್ಗೆ ಸಾಯಂಕಾಲ ಹಂಡ್ರೆಡ್ ಪರ್ಸೆಂಟ್ ಟಚ್ ಮಾಡೇ ಹೋಗ್ತೀವಿ ಚಾಯ.
ಅಲ್ಲ ಬ್ರದರ್, ನಮ್ಮಂಥ ಯುವಕರು ಚಾನೇ ಕುಡಿಯಲ್ಲ, ಅಂಥದ್ರಲ್ಲಿ ನೀವು ಹೆಂಗೆ ಬರ್ತಾ ಇದ್ದೀರಿ ಇಲ್ಲಿಗೆ ಅಂತ?
ಹೆಂಗೆ ಬರ್ತೀರಿ ಅಂದರೆ ಚಾ ಇದು ಸಕ್ಕರೆ ಮಿಕ್ಸ್ ಆಗಲ್ಲ, ಇಲ್ಲಿ ಸಿಗ್ತದೆ ಬೆಲ್ಲ, ಸಿಗ್ತದೆ ಇಲ್ಲಿ ಎಲ್ಲ ಮಿಕ್ಸ್ ಆಯ್ತದೆ, ಇಲ್ಲಿ ಬೆಲ್ಲ ಸಿಗ್ತದೆ, ಇಲ್ಲಿ ಎಲ್ಲ.
ಓಕೆ ಓಕೆ ಹಾಂ ಹಾಂ ಓಕೆ
ಆದರೆ ಹಾಗಾಗಿ ಟೇಸ್ಟ್ ನೋಡಿ ಬರ್ತೀವಿ. ಬೆಲ್ಲದ ಚಾ ನಾವು ಸುಮಾರು ಕೊಂಡಿದ್ದೀನಿ, ಇಲ್ಲ ಅಂತಲ್ಲ, ಬಟ್ ಇದು ಇದೊಂದು ಸ್ಪೆಷಲ್ ಬೀದರಲ್ಲಿ ನಮ್ಮದು ಬೆಲ್ಲದ ಚಾ ಅಂದರೆ ಒಂದು ಬ್ರ್ಯಾಂಡಾಗಿ ತಂದಿದ್ದಾರೆ ಅವರು, ಒಂದು ಬ್ರ್ಯಾಂಡ್.
ಹಾಂ ಓಕೆ. ಈ ಬೀದರ್ದಾಗ ಬೇರೆ ಶಾಪ್ ಇಲ್ಲ ಈ ಥರದ್ದು?
ಬೀದರ್ದಲ್ಲಿ ಈ ಥರ ಶಾಪು ಇದೇ ಇಲ್ಲ ಅಂತಲ್ಲ, ಬಟ್ ಈ ಕ್ವಾಲಿಟಿ ಸಿಗಲ್ಲ, ಈ ಕ್ವಾಲಿಟಿ ಸಿಗಲ್ಲ, ಈ ಟೈಪು ಸಿಗಲ್ಲ.
ಕ್ವಾಲಿಟಿ ಟೇಸ್ಟು ಈ ಟೈಪಲ್ಲಿ ಸಿಗಲ್ಲ.
ಹಾಗಾಗಿ ನಾವು ಚೂಸ್ ಮಾಡಿಕೊಂಡೆ ಬೆಲ್ಲದ ಚಾಗ ಬರ್ತೀವಿ ನಾವು.
ಸರ್, ತಾವು ಕೂಡ ರೆಗ್ಯುಲರ್ ಆಗಿ ಬರ್ತೀರಾ ಅಥವಾ ಯಾವಾಗ ಒಂದ್ಸಲ?
ನಾನು ಡೈಲಿ ಎರಡು ಟೈಮ್ ಬರ್ತೀನಿ ರೀ ಬೆಲ್ಲ daily time, morning evening ಎರಡು ಟೈಮ್ ಬರ್ತೇನೆ.
ಡೈಲಿ ಎರಡು time
ಆ್ಯಕ್ಚುಲಿ ನಾವು ಚಾನೇ ಕುಡಿಯೋದಿಲ್ಲ ಮುಂಚೆ.
ಈ ಮೊದಲಿಂದ ಚಾನೇ ಕುಡಿತಾ ಇರಲಿಲ್ಲ.
ಮೊದಲು ಚಾನೇ ಕುಡಿತಿದ್ರಿ?
ಏನೋ ಹಿಂಗೆ ಫ್ರೆಂಡ್ ಸರ್ಕಲ್ ಸಿಕ್ಕರಷ್ಟೇ ಚಹಾ ಕುಡಿತಾ ಇದ್ವಿ.
ಅಂದ್ರೆ ಮೊದಲು ನೀವು ಚಾನೇ ಕುಡಿತಿರ್ಲಿಲ್ಲ, ಈ ಬೆಲ್ಲದ ಚಾಯ್ ಬಂದ್ಮೇಲೆ ಚಾ ಕೂಡ ಎಡಿಕ್ಟ್ ಆಗಿದ್ದೀರ ಅನ್ಸುತ್ತೆ.
ಅಡಿಕ್ಟ್ ಅಂತೇನಿಲ್ಲ, ಬಟ್ ಬಂದಾಗ ಏನದ ಅಂದರೆ ಟೇಸ್ಟು ಸರಿಯಾಗಿದೆ ಮತ್ತು ಬ್ಯಾಡ್ ಹ್ಯಾಬಿಟ್ಸು ಇಲ್ಲ, ಹಾಗಾಗಿ ಆ್ಯಸಿಡಿಟಿ ಪ್ರಾಬ್ಲಮ್ ಇಲ್ಲ.
ಓಕೆ, ಓಕೆ.
ಯಾವುದೇ ರೀತಿ ಏನದ ಅಂತಂದರೆ ಒಂದು ಸಕ್ಕರೆ ಚಹಾ ಕೊಂಡ್ರೇನು ಒಳ್ಳೆಯದಿದೆ.
ಅಲ್ಲ, ಹೆಲ್ತಿ ಕೂಡ ಒಳ್ಳೇದಲ್ಲ, ಅದಕ್ಕೆ.
ಇದಕ್ಕಿಂತ ಮುಂಚೆನೂ ನಾನು ಚಾಯ್ ಕುಡಿತಾ ಇದ್ದೆ, ಬಟ್ ಸಕ್ಕರೆ ಚಹಾ ಕುಡಿತಾ ಇದ್ದೆ.
ಹೌದು, ಓಕೆ,
ಹಾಂ, ಅದಕ್ಕಿಂತ ಮುಂಚೆ ಸಕ್ಕರೆ ಚಹಾ ಕುಡಿತಾ ಇದ್ದೆ. ಒಂದು ಸರಿ ನಾನು ಆರೋಗ್ಯ ಕೆಟ್ಟಾಗ ವೈದ್ಯರಲ್ಲಿ ಹೋಗಿದ್ದೆ.
ಹಾಂ,
ಅವರು ಬೆಲ್ಲದ ಚಹಾ ಕುಡಿದ್ರೆ ಸರಿಯಾಗಿರ್ತದೆ, ಹಿಮೋಗ್ಲೋಬಿನ್ ಕಮ್ಮಿ ಆಗಿತ್ತು ನನ್ನ ಹತ್ರ, ಹಿಮೋಗ್ಲೋಬಿನ್ ಕುಡಿದ್ರೆ ಸ್ವಲ್ಪ ನೀವು ಇಂಪ್ರೂವ್ ಆಗ್ತದೆ, ಬೆಲ್ಲ ತಿನ್ನಿರಿ ಅಂತ ಹೇಳಿದರು.
ಓಕೆ. ಬೆಲ್ಲ ತಿಂದರೆ ಇಂಪ್ರೂವ್ ಆಗುತ್ತೆ.
ಬೆಲ್ಲ ತಿನ್ನಿರಿ ಅಂತ ಹೇಳಿದರು.
ಓಕೆ, ಚಾ ಅದ್ರಲ್ಲಿ ಹಾಲು ಇರುತ್ತೆ.
ಬೆಲ್ಲ ತಿನ್ನೋದಕ್ಕಿಂತ ಬೆಲ್ಲದ ಚಹಾ ಚಹಾದ ಅಂಗಡಿನೇ ತಯಾರಾಗಿದೆ. ನಾನು ಮತ್ತು ಸಕ್ಕರೆ ಚಹಾ ಕುಡಿಯೋದಕ್ಕಿಂತ ಇದು ಕುಡಿಯೋದು ಬೆಟ್ರ್ ಅಂತ ಇದು ಕುಡಿತಾ ಇದ್ದೀನಿ.
ಚಾಕ್ ನಿಮಗೂ ಕೂಡ.
ಬೆಲ್ಲದ ಚಹಾ ಕುಡಿಯೋದ್ರಲ್ಲಿಂದ ನನಗೆ ಆರೋಗ್ಯ ಇವತ್ತು ಭಾಳ ಇಂಪ್ರೂವ್ ಆಗಿದೆ ಮತ್ತು ಭಾಳ ಮನೆ ಸುಸ್ತಿನೂ ಕೂಡ ಹೋಗ್ತದೆ ಮೈಯೊಳಗಿಂದು.
ಹೌದು ಹೌದು.
ನಾನು ನಾಲ್ಕು ಗಂಟೆಗೆ ಬೆಳಗ್ಗೆ ಕುಡ್ದು ಹೋಗ್ತೀನಿ ಅಣ್ಣ. ನಾವು ವಾಕಿಂಗ್ ಮಾಡ್ಬೇಕಾರೆ ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ, ನಾಲ್ಕೂವರೆಯಲ್ಲೆಲ್ಲ ಚಾಯ್ ರೆಡಿ ಆಗಿರುತ್ತೆ.
ಓಕೆ, ಇಲ್ಲಿ ನಾಲ್ಕು ಗಂಟೆಯಿಂದ ಓಪನ್.
ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ. ನಾನು ನಾಲ್ಕೂವರೆಗೆ ಚಾಯ್ ಕುಡಿದು ಇಲ್ಲಿಂದ ವಾಕಿಂಗ್ ಹೋಗೋದು,
ವಾಕಿಂಗ್ ಹೋಗೋಕ್ಕಿಂತ ಮೊದಲು ಕೂಡ ಚಾಯ್ನೇ ಬೇಕು, ರಾತ್ರಿ ಊಟ ಮಾಡಿದ್ಮೇಲೆ ಕೂಡ ಚಾಯ್ನೇ ಬೇಕು, ಅದು ಬೆಲ್ಲ ಚಾಯ್ನೇ ಬೇಕು.
ಇಲ್ಲಿ ಚಾಯ್ ಕೊಂಡು ಹೋಗೋದು ಇಲ್ಲೇ. ಹಾಂ, ನೈಟ್ ಬೆಲ್ಲ ಚಾಯ್ನೆ
ದಿನಕ್ಕೆ ಎಷ್ಟು ಸಲ ಆಗುತ್ತೆ ನಿಮ್ಮ ಚಾಯ್?
ಒಂದು ಫೈವ್ ಸಿಕ್ಸ್ ಟೈಮ್ ಆಗುತ್ತಣ್ಣ.
ಓಕೆ, ಕೆಲಸ.
ನಾನು ರಿಟೈರ್ಡ್ ಹೆಡ್ ಮಾಸ್ಟರ್ ಆಗಿದ್ದ, ಸುಮಾ ಶಿಕ್ಷಕರಾಗಿದ್ದ.
ಓಕೆ, ಶಿಕ್ಷಕರಿದ್ರಿ. ಓಕೆ
ನಾನು ಸುಮಾರು ಕಡೆ ಬೇರೆ ಕಡೆಯೆಲ್ಲ ಚಹಾ ಕುಡಿತಾ ಇದ್ದ.
ಓಕೆ
ಆದರೆ ನನಗೆ ಒಂದು ಸರಿ ಯಾರೋ ಫ್ರೆಂಡ್ಸ್ ಕರ್ಕೊಂಬಂದರು.
ಓಕೆ,
ಈ ಬೆಲ್ಲದ ಚಹಾ ಕುಡಿದ ನಂತರ ಈಗ ಸುಮಾರು ಒಂದು ತಿಂಗಳಿಂದ ಮುಂಜಾನೆ ಮತ್ತು ಸಂಜೆಗೆ ಈ ಹೋಟೆಲ್ ಚಹಾ ಕುಡ್ಲಾರ್ದೆ ನಿದ್ದೆ ಮಾಡಲ್ಲ, ಓಡಾಡಲ್ಲ.
ಹಾಂ, ಹೌದೌದು, ಹಾಂ
ಮುಂಜಾನೆ ವಾಕಿಂಗ್ ಬಂದಾಗ ಒಂದು ಸರಿ ಚಹಾ ಕುಡ್ದು ಹೋಗ್ತೀನಿ, ಸಾಯಂಕಾಲ ವಾಕಿಂಗ್ ಮಾಡ್ಕೊಂಬಂದು ಚಹಾ ಕುಡಿತೀನಿ. ಬೆಲ್ಲದ ಚಹಾ ಮತ್ತು ಒಂದೇ ರೀತಿ ಚಹಾ ಮಾಡ್ತಾಯಿದ್ದಾರೆ ಮತ್ತು ಕ್ಲೀನ್ ಟೇಸ್ಟ್ ಬದಲಾವಣೆ ಇಲ್ಲ.
ಹಾಂ. ಪ್ರತಿದಿನ ಟೇಸ್ಟ್ ಏನು ಬದಲಾಗಲ್ಲ.
ಒಂದು ತಿಂಗಳಿಂದ ನೋಡ್ತಾ ಇದ್ದೀನಿ.
ಓಕೆ ಓಕೆ
ಆಮೇಲೆ ಕ್ಲೀನ್ನೆಸ್ ಇದೆ, ಸ್ವಚ್ಛವಾಗಿರ್ತಕ್ಕಂಥದ್ದಿದೆ, ಸರಿಯಾಗಿ ಮಾಡ್ತಾಯಿದ್ದಾರೆ. ಮತ್ತು ಅವ್ರ ವ್ಯವಹಾರನೂ ಚೆಂದಿದೆ.
ಓಕೆ, ಗ್ರಾಹಕರ ಜೊತೆ ಉತ್ತಮ ಸಂಪರ್ಕ ಕೂಡ ಇದೆ.
ಕಸ್ಟಮರ್ ಜೊತೆ ಯಾವ ರೀತಿ ಮಾತಾಡ್ಬೇಕು, ಹಾಂ ಗ್ರಾಹಕರ ಜೊತೆ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಇಲ್ಲ, ಭಾಳ ಅದ್ಭುತವಾಗಿ ಇಬ್ಬರು ಹುಡುಗರು ಇಷ್ಟು ಚಂದ ಕೆಲಸ ಮಾಡ್ತಾರೆ.
ಹಾಂ, ಓಕೆ, ಹಾಂ,
ಒಂದು ಸರಿ ಕುಡಿದ್ರೆ ಇನ್ನೊಂದು ಸರಿ ಬಂದು ಕುಡಿಬೇಕನ್ನೋ ರೀತಿಯಿಂದ ಕೆಲಸ ಮಾಡ್ತಾರೆ.
ಹೌದು. ಅವ್ರು ಇವತ್ತು ನಾವು ಬೀದರ್ನ ಬೆಲ್ಲದ ಚಹಾ ಅಂಗಡಿಯ ಮಾಲಕರಾಗಿರುವಂತಹ ರೋಹಿತ್ ಜಾಧವ್ ಅವರ ಜೊತೆ ಮಾತಾಡೋಣ. ಹೇಗೆಲ್ಲ ಅವರು ಬೆಲ್ಲದ ಚಹಾನ ಮಾಡ್ತಾರೆ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತಾರೆ, ಈ ಬೀದರ್ ರೆಸ್ಪಾ ಬೀದರ್ ಜನರ ರೆಸ್ಪಾನ್ಸ್ ಹೇಗಿದೆ ಎಲ್ಲವನ್ನ ಕೇಳೋಣ ಬನ್ನಿ. ಸೊ ಶಾಪ್ ಓಪನಿಂಗ್ ಟೈಮ್ ಏನು, ಕ್ಲೋಸ್ ಯಾವಾಗ ಮಾಡ್ತೀರಾ?
ಬೆಳಗ್ಗೆ ನಾಲ್ಕು ಗಂಟೆಯಿಂದ ನೈಟ್ ಹತ್ತು ಗಂಟೆಗೆ ಕ್ಲೋಸ್ ಆಗುತ್ತೆ ಸರ್.
ಮಾರ್ನಿಂಗ್ ನಾಲ್ಕು ಗಂಟೆಗೆ ಪ್ರಾರಂಭ ಆಗುತ್ತೆ. ರೋಹಿತ್ ಸರ್, ಎಷ್ಟು ವರ್ಷ ಆಯ್ತು ಈ ಬೆಲ್ಲದ ಅಂಗಡಿಯನ್ನು ಚಹಾ ಶುರು ಟೀ ಅಂಗಡಿ ಶುರು ಮಾಡಿ?
ಎಷ್ಟು ವರ್ಷ ಆಗಿಲ್ಲ, ರೀಸೆಂಟಾಗಿ ಓಪನ್ ಮಾಡಿದ್ವಿ, ಮೂರು ತಿಂಗಳಾಯ್ತು ಜಸ್ಟ್.
ಮೂರು ತಿಂಗಳದಾಗೆ ಬೀದರ್ದಾಗ ಇಷ್ಟೊಂದು ಫೇಮಸ್ ಹೆಂಗಾದಿರ ಅಂತ?
ಹೆಂಗಂದ್ರೆ ಸರ್, ಇದರಲ್ಲಿ ಅಷ್ಟು ಕ್ವಾಲಿಟಿ ಚೆನ್ನಾಗಿದೆ. ಬೀದರ್ ಅಂದರೆ ಬೆಲ್ಲ ಚಹಾ ಅಂದರೆ ಬೆನಿಫಿಟ್ಸ್ ತುಂಬ ಇದೆ ಸರ್ ಇದರಲ್ಲಿ.
ಓಕೆ
ಒಂದು ಪಿತ್ತ ಆಗಲ್ಲ, ಎರಡನೇದು ಆ್ಯಸಿಡಿಟಿ ಆಗಲ್ಲ, ಆಮೇಲೆ ಗ್ಯಾಸ್ಟ್ರಿಕ್ ಆಗಲ್ಲ, ಆಮೇಲೆ ಶುಗರ್ ಇದ್ದವ್ರು ಕೂಡ ಕುಡಿಬೋದು ಇದು ಚಾಯನ.
ಓಕೆ, ಹಾಂ, ಓಕೆ. ಅಲ್ಲ, ಬೆಲ್ಲದ ಚಹಾ ಅಂತೀರಿ, ಸೇಮ್ ನಾರ್ಮಲ್ ಚಹಾ ಥರನೇ ಕಾಣಿಸ್ತಾ ಇದೆಯಲ್ಲ.
ಹಾಂ, ಯಾಕಂದರೆ ಇದು ಬೆಲ್ಲದ ಚಹಾ ಅಂದರೆ ಆರ್ಗ್ಯಾನಿಕ್ ಬೆಲ್ಲ ಇದೆ, ಇದು ಆರ್ಗ್ಯಾನಿಕ್ ಬೆಲ್ಲ ಇದೆ, ಕೆಮಿಕಲ್ ಇರಲ್ಲ, ಪ್ಯೂವರ್ ಆಗಿರುತ್ತೆ.
ಓಕೆ, ಆರ್ಗ್ಯಾನಿಕ್ ಬೆಲ್ಲ. ಬೆಲ್ಲದಲ್ಲಿ ಕೂಡ ಯಾವುದೇ ಕೆಮಿಕಲ್ ಇರಲ್ಲ. Okay
ನಾವು ಇದು ಆ ಶಾಪಲ್ಲಿದ್ದು ಬೆಲ್ಲ ತೊಗೊಂಡು ಮಾಡಿದ್ರೆ ಅದು ಒಡಿತದೆ, ಇದು ಒಡೆಯಲ್ಲ.
okay, organic.
ಯಾಕಂದರೆ ಇದು ಆರ್ಗ್ಯಾನಿಕ್ ಆಗಿದೆ, ಇದು ಹೆಲ್ತಿಗೆ ಒಳ್ಳೆಯದು.
Okay
ಇದು ಬೆಲ್ಲ ಸಕ್ರೆ ಇರಲ್ಲ ಇದರಲ್ಲಿ, totally ಬೆಲ್ಲ, ಪತ್ತಿ, ಇಲಾಚಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಒಳಗೆ ಮಸಾಲೆ ಎಲ್ಲ ಒಳಗೆ ಮಿಕ್ಸ್ ಮಾಡಿಕೊಡ್ತಾರೆ.
Okay okay okay
ಅದಕ್ಕೆ ಇದು ಒಡೆಯಲ್ಲ.
okay
ಮತ್ತೊಂದು ಏನಂದ್ರೆ ಇದು ಖಾಸಿಯತ್ ಏನದಂದ್ರೆ ಇದರಲ್ಲಿ ಮೂರು ನಾ ಮೂರ್ನಾಲ್ಕು ಟೈಪ್ ಇದೆ ಸರ್. ಒಂದು masala tea ಇದೆ, ಆಮೇಲೆ ಜಿಂಜರ್ ಟೀ ಇದೆ, ಆಮೇಲೆ ಲೆಮನ್ ಟೀ ಇದೆ, ಆಮೇಲೆ ಕಾಫಿ ಇದೆ.
okay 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 ಎಲ್ಲ ಎಷ್ಟು ಟೀ ಟೈಪ್ಸ್ ವೆರೈಟಿಯಲ್ಲಿ ಇದ್ರೂ ಕೂಡ ಅದರಲ್ಲೆಲ್ಲ ಬೆಲ್ಲನೇ ಯೂಸ್, ಎಲ್ಲಾನು ಬ್ಲ್ಯಾಕ್ ಟೀ ಅದು ಏನಿದ್ರು ಬೆಲ್ಲನೇ ಯೂಸ್ ಮಾಡಿ, ನೀವು ಸಕ್ಕರೆ ಒಟ್ಟು ಯೂಸ್ ಮಾಡಲ್ಲ.
ಎಲ್ಲ ಬೆಲ್ಲದಲ್ಲಿ ಬರುತ್ತೆ. ಬೆಲ್ಲದಲ್ಲಿ ಇದೆ, ಎಲ್ಲ ಬೆಲ್ಲ ಇದೆ. ಹಾಂ, ಬೆಲ್ಲನ ಯೂಸ್ ಮಾಡ್ತೀವಿ ನಾವು. ಮಾಡಲ್ಲ ಮಾಡಲ್ಲ ಸಕ್ಕರೆ ಟೋಟಲಿ ಯೂಸ್ ಮಾಡಲ್ಲ ಸರ್.
ಓಕೆ, ಹಾಲು ಹಾಲು ಎಲ್ಲಿಂದ ತರ್ತೀರಾ?
ಹಾಲು ನಮ್ಮ ಡೈರಿ ಫಾರ್ಮಲ್ಲಿ ಡೋ ಡೋಡ್ಲಾ ಅಂತ ಸಿಕ್ಸ್ ಪ್ಯಾಕ್ ಇರೋದು ನಾವು ಯೂಸ್ ಮಾಡ್ತೀವಿ ಸರ್.
ಓಕೆ, ಅವೇ ಯೂಸ್ ಮಾಡ್ತೀರಾ.
ಹಾಂ, ಮಾಮೂಲಿಯಾಗಿ.
ಓಕೆ, ಇವಾಗ ಬೀದರ್ನಲ್ಲಿ ಇದೊಂದು ಹೊಸ ಕಾನ್ಸೆಪ್ಟ್ನ ಹೇಗೆ ಇಂಟ್ರೊಡ್ಯೂಸ್ ಮಾಡ್ಬೇಕಂತ ಹೆಂಗೆ ನಿಮ್ಮ ಕಾನ್ಸೆಪ್ಟ್ ಇದು ಹೆಂಗೆ ಬಂತಂತ?
ಹಾಂ, ಇದು ಕಾನ್ಸೆಪ್ಟ್ ಅಂದ್ರೆ ಸರ್ ಭಾಳ ಜನಕ್ಕೆ ನಾವು ಮೊದಲು ನಾವು ಸಕ್ರೆ ಚಹಾ ಮಾಡ್ತಿದ್ದೆ.
ಓಕೆ
ಒಂದು ಹತ್ತು ಜನದಲ್ಲಿ ಒಂದು ಇಬ್ಬರಾದ್ರೂ ಸರ್ ನಂಗೆ ಗ್ಯಾಸ್ಟ್ರಿಕ್ ಆಗ್ಲತ್ತದು, ಪಿತ್ತ ಆಗ್ಲತ್ತರು, ಆ್ಯಸಿಡಿಟಿ ಆಗ್ಲತ್ತರು, ಈ ಥರ ಫೀಲಿಂಗ್ ಇರ್ತಿತ್ತು ಅವ್ರ ಹತ್ರ.
ಓಕೆ
ನಾನು ಸ್ವಲ್ಪ ದಿವಸ ಆದಮೇಲೆ ಸರ್ಚ್ ಮಾಡ್ತಿದ್ದೆ, ಏನು ಕುಡಿಸ್ತಾರೆ, ಒಳ್ಳೆ ಟೀ ಕುಡಿಸ್ಬೇಕಿಲ್ಲ, ಹೆಲ್ದಿ ಆ್ಯಂಡ್ ಒಳ್ಳೆ ಟೀ ಜನರಿಗೆ.
ಹ್ಞೂ ಓಕೆ ಓಕೆ
ಶುಗರ್ದವರು ಕುಡ್ ಭಾಳ ಜನ ಶುಗರ್ ಭೀ ಅದ, ಶುಗರ್ ಭೀ ಅದಲ್ಲ ಇದು.
ಓಕೆ ಹಾಂ,
ಹಾಗಾಗಿ ಆ ಈ ಪಿತ್ತನೂ ಆಗಲ್ಲ, ಗ್ಯಾಸ್ಟ್ರಿಕ್ ಇಲ್ಲ, ಅಸಿಡಿಟಿ ಆಗಲ್ಲ, ಹೆಲ್ದಿ ಆ್ಯಂಡ್ ಟೇಸ್ಟಿ ಸಲುವಾಗಿ ನಾ ಇದು ಕಾನ್ಸೆಪ್ಟ್ ತಂದೀನಿ ಸರ್. ಮೇ ನಾನು ಪಿ ಯು ಸಿ ಸೈನ್ಸು ಮತ್ತು ಡಿಪ್ಲೊಮಾ ಸರ್.
ಎಜುಕೇಷನ್ ನಿಮ್ಮದು? ಅಲ್ಲ, ಪಿ ಯು ಸಿ ಸೈನ್ಸ್ ಮುಗಿಸಿ ಚಾ ಮಾರೋಕೆ ಹೆಂಗೆ ಮನ್ಸಾಯ್ತ ಅಂತ?
<laughs> ಏನು ಬಿಸ್ನೆಸ್ ಮಾಡ್ಬೇಕಂತ ಲೈಫಲ್ಲಿ ಒಂದು ಇದು ನಂದು ಇದೆ ಅಂತ ಅನ್ಕೊಳ್ಳಿ ಸರ್. ಏನು ಜಾಬ್ ಮಾಡ್ಬೇಕು ಯಾಕೆ ಅಂತ.
ಇಲ್ಲ ಅಲ್ಲ, ಸೈನ್ಸ್ ಮಾಡಿದವ್ರು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗ್ಬೇಕಂತಾರೆ, ಹೆಂಗೆ ನೀವು ಟೀ ಮಾರ್ಬೇಕಂತ?
ಹಾಗೆ ಸರ್, ಏನೋ ಒಂದು ನಮ್ಮದು ಇನ್ನೊಬ್ರ ಕೈ ಕೆಳಗೆ ದುಡಿಯೋದು ನಂಗೆ ಇಷ್ಟ ಇಲ್ಲ sir. First of all ದುಡ್ದು ಒಂದ್ಸಲ ಐದು ವರ್ಷ ಬೆಂಗಳೂರಲ್ಲಿ ವರ್ಕ್ ಮಾಡೀನಿ ಸರ್ ನಾನು ಕಂಪ್ನಿಯಲ್ಲಿ.
okay, ನೀವು ಖಾಸಗಿ ಕಂಪನಿಯಲ್ಲಿ ವರ್ಕ್ ಮಾಡಿದೆ?
ಮಾಡೀನಿ ಸರ್, ಮಾಡೀನಿ. ಐದು ವರ್ಷ ಬೆಂಗಳೂರು ಕೆಲಸ ಕೆಲಸ ಮಾಡೀನಿ ನಾನು.
ಓಕೆ
ಬಟ್ ಅಲ್ಲಿ ಐದು ವರ್ಷದಲ್ಲಿ ನಾ ಏನು ಸಂಪಾದನೆ ಮಾಡಲಿ ಸರ್.
ಓಕೆ
ಟೋಟಲಿ ಒಂದು ಐವತ್ತು ಸಾವಿರ ತಿಂಗಳು ವರ್ಷಿಗೆ ಐವತ್ತು ಸಾವಿರ ಸಂಪಾದನೆ ಮಾಡಿಲ್ಲ.
ಓಕೆ ಹ್ಞೂ
ಬಟ್ ಈ ಬಿಸ್ನೆಸ್ಸಲ್ಲಿ ಮಂತ್ಲಿ ಏನಿಲ್ಲ ಅಂದ್ರೆ ಒಂದುವರೆಯಿಂದ ಎರಡು ಲಕ್ಷವರೆಗೆ ಅರ್ನಿಂಗ್ ಇದೆ ಸರ್ ಇವಾಗ ರೀಸೆಂಟ್.
ಇವಾಗ ಬೀದರ್ನಲ್ಲಿ ಟೀ ಮಾರಿ ಎರಡು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಾರೆ.
<laughs> ಹೌದು, ಆರಾಮ್ಸೆ ಆರಾಮ್ಸೆ ಮಾಡ್ಬೋದು ಯಾರಾದ್ರು.
ಹೆಂಗ ಅನ್ ಹೆಂಗೆ ಅನ್ಸುತ್ತೆ ಈಗ ಪ್ರೈವೇಟ್ ಜಾಬು ಮತ್ತೆ ಓನ್ ಬಿಸ್ನೆಸ್ ಮಾಡ್ಕೋತಾ ಇದ್ರಲ್ಲ, ಇದು ಹೆಂಗೆ ಅನ್ಸುತ್ತೆ ನಿಮಗೆ?
ನಂಗೆ ತುಂಬ ಚಂದ ಅನ್ಸುತ್ತೆ ಸರ್ ಹೇಳ್ಬೇಕಂದ್ರೆ.
ಹೌದು. ಅಲ್ಲ, ಬೇರೆಯವ್ರ ಹತ್ರ ಜಾಬ್ ಮಾಡೋ ಬದಲು ನೀವೇ ಕೆಲವೊಂದು ಜನಕ್ಕೆ ಜಾ ಉದ್ಯೋಗ ಕೊಡ್ತಾ ಇದ್ದೀರಿ.
ಹಾಂ ಹಾಂ ಈಗ ನನ್ನ ಹತ್ರ ಈಗ ಇಬ್ಬರು ಜನ, ಮೂರು ಜನ ಎಂಪ್ಲಾಯ್ಸ್ ಇದ್ದಾರೆ.
ಪಿ ಯು ಸಿ ಸೈನ್ಸ್ ಮಾಡಿದ್ರಿ, ಐದು ವರ್ಷ ಬೆಂಗಳೂರಲ್ಲಿ ಕೆಲಸ ಮಾಡಿದ್ರಿ, ಇವಾಗ ಬೀದರಲ್ಲಿ ಬಂದು ಚಹಾ ಮಾರಿ ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದೀರಿ. ಹೆಂಗೆ ಅನಿಸ್ತಾ ಇದೆ ಅದೆಲ್ಲ?
ಭಾಳ ಚಂದ ಅನ್ಸುತ್ತೆ ಸರ್ ಹೇಳ್ಬೇಕಂದ್ರೆ. ಎಲ್ಲರಿಗೂ ಡಾಕ್ಟ್ರ್ ಇಂಜಿನಿಯರ್ ಇದ್ದವರು ತಿಂಗಳಿಗೆ ಅವ್ರು ಏನಿಲ್ಲ ಅಂದ್ರು ಐದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಸಂಪಾದನೆ ಮಾಡ್ತಾರೆ. ನಾನು ಅವ್ರ ಲೆವೆಲಿಗೆ ಬೆಳಿತಿದ್ದೀನಿ ಅಂತ ನಾನು ಖುಷಿ ಆಗ್ತೀವಿ ಸರ್ ಅಷ್ಟೇ.
ಓಕೆ ಓಕೆ ಅಲ್ಲ, ಇಂಜಿನಿಯರು ಡಾಕ್ಟರ್ ಲೆವೆಲ್ಗೆ ಒಬ್ಬರ ಟೀ ಮಾರೋರು ಕೂಡ ಕಾಂಪಿಟೇಟ್ ಮಾಡ್ಬೋದು ಅನ್ನೋದು ನೀವು ಪ್ರೂವ್ ಮಾಡಿ ತೋರಿಸ್ತಾ ಇದ್ದೀರಾ.
ಹಾಂ, <laughs> ಬೇರೆದೇನು. ಹಾಂ, ಮಾಡ್ಬೋದು ಮಾಡ್ಬೋದು. ಅವ್ರು ಅಷ್ಟೇ ಸರ್, ಸ್ಟ್ರಗಲ್ ಮಾಡ್ಬೇಕು ಸರ್. ಇದು ಏನು ನಾನು ನಾಚಬಾರ್ದು, ಯಾವ್ದು ದಂಧೆ ಇರಲಿ ನಾಚಬಾರ್ದು ಸರ್.
ಹೌದು
ಇದು ಏನು ಟೀ ಬಿಸ್ನೆಸ್ ಮಾಡಲಿ, ಯಾ ನಮ್ಮ ಫ್ರೆಂಡ್ಸ್ ಎಲ್ಲ ಡಾಕ್ಟರ್ ಅರ, ಇಂಜಿನಿಯರ್ ಅರ, ಈ ಥರ ಫೀಲಿಂಗ್ ಇಟ್ಕೊ ಯಾರು ನನ್ನ ಮಗ ಮಾಡ್ತಾರೆ ನೋಡಿ, ಅವ್ರ ಲೈಫಲ್ಲಿ ಉದ್ಧಾರ ಆಗಲ್ಲ ನನ್ನ ಪ್ರಕಾರ.
ಹೌದು ಹೌದು. ಅಲ್ಲ, ನೀವು ಕಾಲೇಜಲ್ಲಿ ಫಸ್ಟ್ ಬೆಂಚಲ್ಲಿ ಕೂತಿದ್ರು ಅಥವಾ ಲಾಸ್ಟ್ ಬೆಂಚಲ್ಲಿ ಇದ್ರು?
<laughs> ಸರ್ ಹೇಳ್ಬೇಕಂದ್ರೆ ಅಷ್ಟು ಮುಂದಿಲ್ಲ, ಮಿಡ್ಲ್ ಸೆಂಟ್ರಲ್ಲಿ ಸೆಕೆಂಡ್ ಥರ್ಡ್ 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 ಸೆಂಟ್ರ್ ಸೆಂಟ್ರಲ್ಲಿ ಇಲ್ಲದೆ ಮೂರನೇ ಬ್ರಾಂಚ್ ಬ್ರಾಂಚಲ್ಲಿ ಕೊಡ್ತಿದ್ದೆ ಸರ್ ನಾನು.
ಓಕೆ, ಲಾ ಫಸ್ಟಲ್ಲಿಯೂ ಇಲ್ಲ, ಇಲ್ಲ, ಸೆಂಟ್ರಲ್ಲಿ. ಅಲ್ಲ, ನಿಮ್ಮ ಫ್ರೆಂಡ್ಸ್ ಎಲ್ಲ ಡಾಕ್ಟ್ರು ಇಂಜಿನಿಯರ್ ಇರ್ತಾರಲ್ಲ, ಅವ್ರು ತಿಂಗಳಿಗೆ ಎರಡು ಲಕ್ಷ ಮೂರು ಲಕ್ಷ ಸಂಪಾದನೆ ಮಾಡ್ಕೊಂಡು ಬರ್ತಾರೆ.
ಹೌದು.
ನೀವು ಟೀ ಮಾರಿ ಸಂಪಾದನೆ ಮಾಡ್ತೀರ. ಅವ್ರ ಹತ್ರ ಹೋದಾಗ ಹೆಂಗೆ ಫೀಲ್ ಆಗುತ್ತೆ ನಿಮಗೆ?
ನನಗೇನು ಫೀಲ್ ಆಗಲ್ಲ ಸರ್, ಅವ್ರ ಥರನೇ ಬೆಳ್ತಿದ್ದೀನಿಲ್ಲ. ಅವರು ಇನ್ನೊಬ್ಬ ಕೆಳಗೆ ಕೆಳಗೆ ಕೆಲಸ ಮಾಡ್ತಾರೆ. ನಾನು ಓನಾಗಿ ಯಾವಾಗ ಬೇಕು ಯಾವಾಗ ನಮ್ಮ ಶಾಪಲ್ಲಿ ನಾನು ಓನರ್ ಆಗಿ ಇರ್ತೀನಿ.
ಹೌದು ಹೌದು
ಎಲ್ಲಿ ಬೇಕಾದ್ರೂ ಹೋಗ್ಬೋದು ನಾನು, ಎಲ್ಲಿ ಬೇಕು ಇವಾಗ ಹೋಗ್ಬೇಕಾ ಹೋಗ್ತೀನಿ. ಅವರಿಗೆ ಇನ್ನೊಬ್ರಿಗೆ ಕೇಳಬೇಕು ಬಾಸಿಗೆ, ಸರ್ ನಾ ಇಲ್ಲಿ ಹೋಗ್ತೀನಿ, ನನಗೆ ಯಾರು ಕೇಳ್ತಾರೆ ಸರ್?
ಹೌದು ಹೌದು. ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೂಡ ಯಾರು ಸಂಪಾದನೆ ಮಾಡಲ್ಲ, ನೀವು ಟೀ ಮಾರಿ ಸಂಪಾದನೆ ಮಾಡ್ತಾ ಇದ್ದೀರಾ, ಹೆಮ್ಮೆ ಅನ್ಸುತ್ತಾ?
ಹೌದು ಸರ್, ಹೌದು ಸರ್, ತುಂಬ ಹೆಮ್ಮೆ ಅನಿಸುತ್ತೆ. ಬೇರೆ ಕೆಲ ಕಡೆ ಕೆಲಸ ಮಾಡೋಕ್ಕಿಂತ ನಮ್ಮದು ಓನಾಗಿ ಬಿಸ್ನೆಸ್ ಇದೆ. ಟೈಮ್ ಪ್ರಕಾರ ಓಪನ್ ಮಾಡೋಗಿ, ಇಷ್ಟು ಟೈಮಿಗೆ ಕ್ಲೋಸ್ ಮಾಡಬೇಕು.
ಓಕೆ
ಆಮೇಲೆ ನನ್ನ ಕೆಳಗಡೆ ಒಂದು ಇಬ್ಬರು ಜನ ನಾಲ್ಕು ಜನ ವರ್ಕ್ ಮಾಡ್ತಾರಲ್ಲ, ಅವ್ರಿಗೊಂದು ಜಾಬ್ ಸಿಗುತ್ತೆ ಲೋಕಲಲ್ಲಿ, ಮನೇಲಿ ಸವಲತ್ತಾಗುತ್ತೆ, ನಮಗೂ ಸವಲತ್ತಾಗುತ್ತೆ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ.
ಓಕೆ ಹೌದು.
One one by two one by two ಮಾಡಬೇಕಂತ ಪ್ಲ್ಯಾನ್ ಇದೆ ಅಷ್ಟೇ.
ಚಹಾ ಮಾರೋರಲ್ಲಿ ಏನು ಸ್ಪೆಷಾಲಿಟಿ? ಚಹಾ ಮಾರೋರೆಲ್ಲ ಜನರ ಮನಸ್ಸು ಗೆಲ್ತಾರಲ್ಲ, ಅದೇ ಹೆಂಗೆ ಅಂತ?
ಹಾಂ,
ಅಲ್ಲ, ನರೇಂದ್ರ ಮೋದಿ ಅವರು ಕೂಡ ಚಹಾ ಮಾರಿ ಇವತ್ತು ಪ್ರಧಾನಿನೇ ಆದರು, ನೀವೇನಾದ್ರೂ ಪ್ಲಾನ್ ಮಾಡ್ತಾ ಇದ್ದೀರಾ ಹಾಗೆ?
ಯಾಕೆ ಅಂದರೆ ಸರ್, ಹೌದೌದು, ಆ ಆ ಥರ ಏನು ಪ್ಲ್ಯಾನ್ ಇಲ್ಲ ಸರ್. ಜಸ್ಟ್ ನಾವು ಒಳ್ಳೇದು ಚಾ ಕುಡಿಸ್ಬೇಕು ಹೆಲ್ದಿಯಾಗಿ ಅಂತ, ಅದು ಒಂದೇ ನಮ್ಮ ಕಾನ್ಸೆಪ್ಟ್.
ಅವ್ರು ಇಲ್ಲಲ್ಲ ರೋಹಿತ್ ಅವರೇ, ಪ್ಲಾನ್ ಪಾಲಿಟಿಕ್ಸ್ ಅಲ್ಲಿ ಬರೋದು.
ಏ ಸರ್, ಹಾಗೆ ಆ ಥರ ಏನಿಲ್ಲ ಸರ್. ಹಾಂ,
ಓಕೆ, ನಿಮ್ಮ ಏನೇನು ಬಯಕೆಗಳಿದೆ ಅವೆಲ್ಲವೂ ಈಡೇರಲಿ ಅಂತ ನಾವು ಹಾರೈಸ್ತೀವಿ.
thanks.